Anthropic ಅನ್ನುವಂಥ AI tool ಬಗ್ಗೆ ನಾನು ಸುಮಾರು ಓದಿದೆ.
ನಾವು ಬರೀ IT ಕ್ಷೇತ್ರಕ್ಕೊಂದಕ್ಕೆ ನೋಡ್ಕೊಂಡು ಅವ್ರಿಗೆ ಕೆಲಸ ಇರಲ್ಲ, ಅವ್ರಿಗೆ ಕೆಲಸ ಇರಲ್ಲ ಅಂತೀವಿ. ಲಾಯರ್ಗಳಿಗೆ ಇರೋದಿಲ್ಲ, ಅಕೌಂಟೆಂಟ್ಗಳಿಗೆ ಕೆಲಸ ಇರೋದಿಲ್ಲ. ಹಿಂದೆಲ್ಲ ಹತ್ತಾರು ವರ್ಷದಲ್ಲಿ ಆಗ್ತಿದ್ದಂತಹ ಬದಲಾವಣೆಗಳು 3-4 ವರ್ಷಕ್ಕೆ ಹಿಡಿದಿತ್ತು, ಇವಾಗೆಲ್ಲ 10-12 ತಿಂಗಳಲ್ಲಿ ಆಗೋಗುತ್ತೆ.
ನಿಜ ನಿಜ ನಿಜ.
2030ರ ವೇಳೆಗೆ ನಾವು ಇವತ್ತೇನು ಬದುಕ್ತಿದ್ದೀವಿ ಆ ಬದುಕುವ ರೀತಿ ಹೋಗಿರುತ್ತೆ. ನಾವು ಹೊಸ ಬದುಕಿಗೆ ಅಡ್ಜಸ್ಟ್ ಆಗಲೇಬೇಕು, ವಿಧಿ ಇಲ್ಲ. ಇವನು ಏನು ಮಾಡೋ ಕೆಲಸ ಇಲ್ಲ, ಏನೋ ಹೇಳ್ತಾನೆ, ಅವ್ನು ಹೇಳ್ದಂಗೆ ಬದುಕಕ್ಕಾಗತ್ತಾ ಅಂತ ಹೇಳಕ್ಕೆ ಶುರು ಮಾಡ್ತಾರೆ. ಹಾಗಾಗಿ ನಾನು ನಿಮಗೆ ಇದನ್ನು ಮಾಡಿ ಅಂತ ಹೇಳೋದಿಲ್ಲ, ನಾನೊಂದು ಕತೆ ಹೇಳ್ತೀನಿ.
ಓಕೆ. ಉತ್ತಮ ಭಾಷಣಕಾರನಾಗಬೇಕೆ? ಸಾರ್ವಜನಿಕ ವೇದಿಕೆಗಳಲ್ಲಿ ನಿರರ್ಗಳವಾಗಿ ಮಾತನಾಡಬೇಕೆ? ಇಲ್ಲಿದೆ ಕಲಿಯುವ ಸುವರ್ಣಾವಕಾಶ. Public speech and media management workshop, 1 ದಿನದ ಕಾರ್ಯಾಗಾರ, ಮಾರ್ಚ್ 8 ಭಾನುವಾರ. ಆಸಕ್ತರು ರಿಜಿಸ್ಟರ್ ಮಾಡಿಕೊಳ್ಳಿ. ಸ್ನೇಹಿತರೆ ನಮಸ್ಕಾರ. ಗೌರೀಶ್ ಅಕ್ಕಿ ಸ್ಟುಡಿಯೋದ ಈ ವಿಶೇಷ ಸಂದರ್ಶನಕ್ಕೆ ನಿಮಗೆಲ್ಲ ಸ್ವಾಗತ. ನಾನು ಗೌರೀಶ್ ಅಕ್ಕಿ. ನಮ್ಮೊಂದಿಗಿದ್ದಾರೆ Rangaswamy Mookanahalli ಅವರು, ಅಂಕಣಕಾರರು, ಲೇಖಕರು, ಹಣಕಾಸು ತಜ್ಞರು, ಚಿಂತಕರು ಆಗಿರುವಂತಹ ರಂಗಸ್ವಾಮಿ ಅವರಿಗೆ ನಿಮ್ಮೆಲ್ಲರ ಪರವಾಗಿ ನಾನು ಸ್ವಾಗತ ಕೋರ್ತೀನಿ ಕಾರ್ಯಕ್ರಮಕ್ಕೆ. ಸರ್ ನಮಸ್ಕಾರ, welcome to the show. ನಮಸ್ತೆ.
ನಮಸ್ಕಾರ ಗೌರೀಶ್ವರೇ,
ರಂಗಸ್ವಾಮಿ ಅವರ ಜೊತೆ ಮಾತಾಡೋಕ್ಕಿಂತ ಮುಂಚೆ ಒಂದು ಪುಟ್ಟ ಕಾಣಿಕೆ. ಆಚಾರ್ಯ ಬಸವರಾಜ್ ಬಡಗೇರ್ ಅವರು ಬರೆದಿರುವಂಥ ಒಂದು ಪುಸ್ತಕ ಯೋಗ ಮತ್ತು ಮುದ್ರೆ, ಯೋಗಗಳ ಬಗ್ಗೆ ಮತ್ತು ಮುದ್ರೆಗಳ ಬಗ್ಗೆ ಇದೆ. ದಯವಿಟ್ಟು ಸ್ವೀಕರಿಸಬೇಕು ಅಂತ ಕೇಳ್ಕೊಳ್ತೀನಿ.
thank you so much, thank you.
Thank you.
ಓದ್ತೀನಿ.
Yes, thank you very much sir. So ನಾನು ಇವತ್ತು Rangaswamy Mookanahalli ಸರ್ ಜೊತೆಗೆ ನಾನು ಯೂಶ್ವಲಿ ಮಾತಾಡುವಂಥದ್ದು ಗ್ಲೋಬಲ್ ಪಾಲಿಟಿಕ್ಸ್, ಜಿಯೋ ಪಾಲಿಟಿಕ್ಸ್ ಬಗ್ಗೆ, ಹಣಕಾಸಿನ ಬಗ್ಗೆ ಮಾತಾಡ್ತಿರ್ತೀವಿ. ಯಾಕಂದರೆ ಅವರು ಅದರಲ್ಲಿ ತಜ್ಞರು. ನಮ್ಮೆಲ್ಲರಿಗೂ ತಿಳಿಯೋಕ್ಕಿಂತ ಮುಂಚೆ ತಿಳಿಯಲಾರದಷ್ಟು ಅವ್ರು ತಿಳ್ಕೊಂಡಿರ್ತಾರೆ. ಆದರೆ ಇವತ್ತು ನಾನು ಮಾತಾಡ್ಬೇಕು ಅಂದ್ಕೊಂಡಿರುವಂಥದ್ದು 2026 ಶುರು ಆಗಿದೆ, ಫೆಬ್ರವರಿ ತಿಂಗಳಲ್ಲಿ ಆಲ್ರೆಡಿ ಇದ್ದೀವಿ. ಇನ್ನು ನೋಡ್ತಾ ನೋಡ್ತಿದ್ದಂಗೆ 26 ಕೂಡ ಮುಗಿದೋಗುತ್ತೆ. ಆದರೆ ಜೀವನದಲ್ಲಿ ಆಗ್ತಿರುವಂಥ ಬದಲಾವಣೆಗಳನ್ನ ಗಮನಿಸಿದ್ರೆ ಮುಂದಿನ ದಿನಗಳು, ವಿಶೇಷವಾಗಿ ಟೆಕ್ನಾಲಜಿ ಏನು ಡೆವಲಪ್ಮೆಂಟ್ ಆಗ್ತಾ ಇದೆ, ನಾವು ಒಂದು ಡಿಜಿಟಲ್ ಮಾರ್ಕೆಟಿಂಗ್ ಏಜೆನ್ಸಿ ಆಗಿದ್ದುಕೊಂಡು, ನಾವೊಂದು ಯೂಟ್ಯೂಬಲ್ಲಿ ಇದ್ಕೊಂಡು ಕೂಡ ಯಾವ ಆ್ಯಪನ್ನು ಯೂಸ್ ಮಾಡಬೇಕು, ಯಾವ ಟೂಲನ್ನು ಬಳಸಬೇಕು, ಇದು ಬಳಸಿದಂಗೆ ಇನ್ನೊಂದು ಬರುತ್ತೆ, ಇನ್ನೊಂದು ಬಳಸಿದಂಗೆ ಇನ್ನೊಂದು ಬರುತ್ತೆ, ಇನ್ನೊಂದಷ್ಟು ಸುಲಭ ಮಾಡುವಂಥದ್ದು ಬರುತ್ತೆ, ಇನ್ನೊಂದಷ್ಟು, ಬಟ್ ಕೆಲವೊಂದ್ಸಲ ಕನ್ಫ್ಯೂಷನ್ ಮಾಡೋಷ್ಟು ನಮಗೆ ತಂತ್ರಜ್ಞಾನ ಮಾಹಿತಿ ಇದೆ, ಹಂಗಾಗ್ಬಿಟ್ಟಿದೆ.
ತಂತ್ರಜ್ಞಾನ ಇದೆ, ಮಾಹಿತಿ ಇದೆ,
ಹೀಗಾಗಿ ಸೊ ಇದ್ರ ಜೊತೆಗೆ ಆಂಥ್ರೋಪಿಕ್ ಅನ್ನುವಂಥ AI tool ಬಗ್ಗೆ ನಾನು ಸುಮಾರು ಓದಿದೆ ಈ ಟೂಲ್ ಬಗ್ಗೆ. ಬಟ್ ನಾನು ಇವತ್ತು ಸರ್ ಕೇಳ್ತಾ ಇರೋದು, ಈ ಟೂಲ್ಗಳು ಅಥವಾ ಈ ಆ್ಯಪ್ಗಳು, ಈ ಒಂದು ತಂತ್ರಜ್ಞಾನ ನಮ್ಮ ಮುಂದಿನ ಬದುಕನ್ನು ಹೇಗೆ ಸರಳಗೊಳಿಸಲಿದೆ ಮತ್ತು ಹೇಗೆ ದುಸ್ತರಗೊಳಿಸಲಿದೆ, ಎರಡು ವಿಚಾರಗಳಿದೆ.
ಖಂಡಿತ. ಏನಂದರೆ ಇವತ್ತು ಮಾರುಕಟ್ಟೆಯಲ್ಲಿ ಹೊಸ ಒಂದು ಸುದ್ದಿ, anthropic claude. ಅದೇನಂತಂದರೆ ಅದು ಒಂದೊಂದು ಬಂದ್ಬಿಟ್ಟಿದೆ, AI tool ಅದೊಂದು ಬಂದಿದೆ. ಇದು ಒಂದು, ಈ ಥರದ್ದು ಇನ್ನೂ ಅನೇಕ ಬರೋದು ಬಾಕಿ ಇದೆ.
ಎಸ್, ಪಿಕ್ಚರ್ ಅಭಿ ಬಾಕಿ.
ಏನಂದರೆ ಹೌದೌದು, ಸಾಧಾರಣವಾಗಿ ಒಟ್ಟಾರೆ ನಾವು ಇದು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಿ ಅಂತ ಏನು ಹೇಳ್ತೀವಿ, ಅದು ನಮ್ಮ ಬದುಕನ್ನು ಖಂಡಿತ ಸರಳನುಗೊಳಿಸುತ್ತೆ. ಅದೇ ಸಮಯದಲ್ಲಿ ನಾನು ಅದನ್ನು ಕೆಟ್ಟದ್ದು ಅಂತ ಹೇಳೋದಿಲ್ಲ. ಈಗ ಬದಲಾವಣೆ ಅನ್ನೋದೊಂದೇ ಸಹಜ ಬದುಕಿನಲ್ಲಿ, ಅದು that is inevitable. ನಾನು, ನೀವು, ಇನ್ನೊಬ್ಬರು ಅದನ್ನು ನಾವು ತಡೆಯೋಕ್ಕಾಗೋದಿಲ್ಲ. ಆಯಾ ಕಾಲಘಟ್ಟಕ್ಕೆ ಏನೇನು ಬದಲಾವಣೆ ಆಗಬೇಕು ಅಂತಿರುತ್ತೋ ಅದು ಹಾಗೆ ಆಗುತ್ತೆ. ಈಗ ನಾವಿರೋದು ಆ ಥರ ಒಂದು ಸಂಕ್ರಮಣ ಸ್ಥಿತಿಯಲ್ಲಿ. ಹಿಂದೆಲ್ಲ ಹತ್ತಾರು ವರ್ಷದಲ್ಲಿ ಆಗ್ತಿದ್ದಂತಹ ಬದಲಾವಣೆಗಳು 3-4 ವರ್ಷಕ್ಕೆ ಹಿಡಿದಿತ್ತು, ಇವಾಗೆಲ್ಲ 10-12 ತಿಂಗಳಲ್ಲಿ ಆಗೋಗುತ್ತೆ.
ನಿಜ ನಿಜ ನಿಜ.
ಈಗ ಹೊಸದು ಬಂದಿದೆಯಲ್ಲ ಆಂಥ್ರೋಪಿಕ್ಸು, ಅದ್ರದ್ದು ಏನಪ್ಪ ಕತೆ ಅಂತಂದರೆ, ಇಷ್ಟು ದಿನ ಕೆಲವೊಂದೆಲ್ಲ ಈಗ ನೋಡಿ ನಮ್ಮದು ಎಷ್ಟೊಂದು ಬಂತು, ಕಂಪ್ಯೂಟ್ರ್ ಬಂತು, ಜನ ಅವಾಗಲೂ ಇದೇ ಥರ ಮಾತಾಡೋರು, ಅಯ್ಯೋ ಕಂಪ್ಯೂಟ್ರ್ ಬಂದರೆ ಕೆಲಸನೇ ಹೊರ್ಟೋಗ್ಬಿಡುತ್ತೆ, ಆಮೇಲೆ ಏನೋ Y2K ಅಂತ ಬಂದ್ಬಿಟ್ಟು 2000 ಇಸ್ವಿ ಅದೇನೋ ಚೇಂಜ್ ಆಗ್ಬಿಟ್ರೆ ಡೇಟಾ ಎಲ್ಲ ಹೋಗ್ಬಿಡುತ್ತಂತೆ, ಹಾಗಂತೆ ಹೀಗಂತೆ ಅಂತ. ಅದು ದಾಟ್ಕೊಂಡು ನಾವು 2026 26 ವರ್ಷ ಕಳೆದು Y2K ನಂತರ 26 ವರ್ಷ ಕಳೆದ್ಬಿಟ್ವಿ. ಹೀಗಾಗಿ ಜನದಲ್ಲಿ ಒಂದು ಸಿನಿಕತೆ ಬೆಳ್ಕೊಳ್ಳುತ್ತೆ, ಅಯ್ಯೋ ಈ ಥರದ್ದು ಬರುತ್ತೆ ಹೋಗುತ್ತೆ, ಹೇಳಿದ್ರು ಜೀವನ ನಿಂತೋಗುತ್ತ ಅಂತ. ಖಂಡಿತ ಜೀವನ ನಿಲ್ಲೋದಿಲ್ಲ. ಜೀವನ ಯಾವತ್ತೂ ಜೀವನ್ಮುಖಿ, ಅದು ಮುಳುಗೋಲ್ಲ. ಅದು ನೀರಲ್ಲಿ ಈಜು ಬರ್ದವನ್ಗೂ ಜೀವನ ಅಂದರೆ ಪ್ರಕೃತಿ 3 ಸರಿ ತೇಲ್ಸುತ್ತಂತೆ, ಹೇಗೋ ಬದುಕೊಳ್ಳಿ ಇವನು ಅಂತ.
ಹ್ಞೂ
ನಾವು ಪ್ರಯತ್ನನೇ ಪಡಿದಿದ್ರೆ, ನಾವು ಕೈಕಾಲೇ ಬಡಿದಿದ್ರೆ ಮುಳುಗೇ ಮುಳುಗ್ತೀವಲ್ವಾ.
ಎಸ್ ಎಸ್ ಕರೆಕ್ಟ್ ಕರೆಕ್ಟ್.
ಹಾಗೆ AI ಕೂಡ ಇದು ಹೌದು, ಅದು ಹಾಗೆ ನಾನು ಹೇಳೋದಷ್ಟೇ.
ಎಷ್ಟು ಚೆನ್ನಾಗಿದೆ ಪಾಯಿಂಟ್.
ಈಗ ನಾವು ಅದು ಬದಲಾವಣೆಗೆ ಸಿದ್ಧರಾಗಿರ್ಬೇಕೇ ಹೊರತು ಫ್ಲೆಕ್ಸಿಬಿಲಿಟಿ ಆ್ಯಂಡ್ ಅಡಾಪ್ಟಬಿಲಿಟಿ. ನಾನು ಹೇಳೋದು ಫ್ಲೆಕ್ಸಿಬಿಲಿಟಿ ಅಂದರೆ ನಾವು ಅದು ಬಂದಿದ್ದಕ್ಕೆ ಫ್ಲೆಕ್ಸಿಬಲ್ ಆಗಿರಬೇಕು, ಅಡಾಪ್ಟಬಿಲಿಟಿ ಅಂದರೆ ಅದಕ್ಕೆ ಒಪ್ಕೋಬೇಕು, ನಾವು ಅದನ್ನು ಒಪ್ಕೊಂಡು ಮುಂದಕ್ಕೆ ಹೋಗ್ಬೇಕೇ ಹೊರತು ಏ ಇಲ್ಲ ಅಂತ. ಚಾಣಕ್ಯ ಹೇಳ್ತಾನೆ, straight trees are cut first ಅಂತ. ಯಾವುದು ನೇರವಾಗಿ ನಿಂತಿರುತ್ತೆ ಮರ ಅದನ್ನೇ ಮೊದಲು ಕಟ್ತಾ, ಈ ಕಡೆ ಆ ಕಡೆ ವಾಲಾಡೋ ಮರಗಳು ಹೇಗೋ ಬದುಕೊಳ್ಳುತ್ತೆ ಚಂಡಮಾರುತದಿಂದ ಕೂಡ. ಗಟ್ಟಿಗೆ ನೆಲೆ ನಿಂತಿರ್ತೀನಿ ಅಂತ ಹೋಗುತ್ತವಲ್ಲ, ಆ ಮರಗಳೇ ಉರುಳೋಗೋದು.
ಕರೆಕ್ಟ್.
ಹಾಗಾಗಿ ನಾವು ಮಾಡಬೇಕಾದ ಇಷ್ಟೇ, ಅಡಾಪ್ಟಬಿಲಿಟಿ ಆ್ಯಂಡ್ ಫ್ಲೆಕ್ಸಿಬಿಲಿಟಿ. ನಾವು ದೂಷಿಸಬೇಕಾಗಿಲ್ಲ. ಈಗ ಒಂದು 6 ತಿಂಗಳು 12 ತಿಂಗಳಲ್ಲೇ ಬಹಳ ಬದಲಾವಣೆಗಳನ್ನು ನಾವು ಇದು ಕಾಣ್ಬೋದು. ಈಗಾಗಲೇ 2 ಲಕ್ಷ ಕೋಟಿ ರೂಪಾಯಿ ಷೇರು ಮಾರುಕಟ್ಟೆಯಲ್ಲಿ, ನಮ್ಮ ಭಾರತೀಯ ಷೇರು ಮಾರುಕಟ್ಟೆಯಲ್ಲಿ ನಮ್ಮ ಭಾರತೀಯ ಕಂಪನಿಗಳೇನಿದೆ ಅವುಗಳು ತಮ್ಮ ಮೌಲ್ಯನ ಕಳ್ಕೊಂಡ್ಬಿಟ್ಟಿವೆ.
Okay, technology, IT related.
IT related companies US ಅಲ್ಲಿ ಇಲ್ಲಿ ಎಲ್ಲ ಅಷ್ಟೊಂದು ಕಳ್ಕೊಳ್ತಾ ಇದೆ. ಬಿಲಿಯನ್ ಗಟ್ಟಲೆ ಹಣನ ಒಟ್ಟಾರೆ ಜಾಗತಿಕ ಮಟ್ಟದಲ್ಲಿ ಅಮೆರಿಕದಲ್ಲೆಲ್ಲ ಬಿಲಿಯನ್ ಗಟ್ಟಲೆ ಹಣ, ಡಾಲರ್ ಹಣಗಳು ಕಳ್ಕೊಂಡಿದ್ದಾರೆ ಆಲ್ರೆಡಿ. ಯಾಕೆ ಈ ಥರ ಆಗುತ್ತೆ ಅಂತಂದರೆ, ಯಾವ ಒಂದು ಸಂಸ್ಥೆಗಳಲ್ಲಿ ಅಷ್ಟೊಂದು ಜನ ಕೂತು ನೀವು ಇದು ಕೋಡ್ ಗೀಡೆಲ್ಲ ಬರೆದು ಮಾಡೋ ಅಂಥದ್ದನ್ನು ಈ ಒಂದು ಆ್ಯಪು, ಈ ಒಂದು AI tool ಏನಿರುತ್ತೆ ಅದು ಕ್ಷಣದಲ್ಲಿ ಮಾಡಿಬಿಡುತ್ತೆ. ಅಂದರೆ ಸೆಕೆಂಡ್ ಲೆವೆಲ್ ಅಥವಾ ಜೂನಿಯರ್ ಲೆವೆಲ್ ಸಾಫ್ಟ್ವೇರ್ ಡೆವಲಪರ್ಸ್ ಇರ್ತಾರಲ್ಲ, ಅಂಥವ್ರಿಗೆಲ್ರಿಗೂ ಕೆಲಸ ಹೋಗೋ ಸಾಧ್ಯತೆ ಇದೆ, ಅದೇ ಮಾಡಿ ಮುಗಿಸುತ್ತೆ. ಲಾಯರ್ಗಳು ಏನೆಲ್ಲ ಕೇಸ್ ಸ್ಟಡಿಗಳು ಅದು ಇದು ಎಲ್ಲ ಮಾಡ್ತಿತ್ತಲ್ಲ, ಅದನ್ನೆಲ್ಲ ಅದೇ ಮಾಡಿ ಮುಗಿಸುತ್ತೆ. ಅಕೌಂಟೆಂಟ್ಗಳು ಏನು ಮಾಡ್ತಿದ್ರು ಅದನ್ನೆಲ್ಲ ನಾವು ಬರೀ IT ಕ್ಷೇತ್ರಕ್ಕೊಂದಕ್ಕೆ ನೋಡ್ಕೊಂಡು ಅವ್ರಿಗೆ ಕೆಲಸ ಇರಲ್ಲ, ಅವ್ರಿಗೆ ಕೆಲಸ ಇರಲ್ಲ ಅಂತೀವಿ. ಲಾಯರ್ಗಳಿಗೆ ಇರೋದಿಲ್ಲ, ಅಕೌಂಟೆಂಟ್ಗಳಿಗೆ ಕೆಲಸ ಇರೋದಿಲ್ಲ. ಯಾವ ಮಟ್ಟಕ್ಕೆ ಅಂತಂದರೆ, ಅದು ನೀವು ಒಂದೇ ಒಂದು ಫೈಲ್ ಆಕ್ಸೆಸ್ ಕೊಟ್ಟರೆ ಕಂಪ್ಯೂಟ್ರಲ್ಲಿ, ನಮ್ಮದು ಇದು ಆಂಥ್ರೋಪಿಕ್ಸ್ ಬಗ್ಗೆ ಹೇಳ್ತಾ ಇದ್ದೀನಿ, ಒಂದು ಫೈಲ್ ಆಕ್ಸೆಸ್ ಕೊಟ್ಟರೆ ಅದರೊಳಗಡೆ ಹೋಗಿ, ಫಾರ್ ಎಕ್ಸಾಂಪಲ್ ಎಕ್ಸೆಲ್ ಅಂತ ಇಟ್ಕೊಳ್ಳಿ, ಆಕ್ಸೆಸ್ ಕೊಟ್ಟರೆ ಅದ್ರ ಹೋಗಿ ಯಾವ ಫೈಲು, ಅದರಲ್ಲಿ ಏನು ತಪ್ಪಿದೆ, ಅದರದಲ್ಲಿ ಏನು ತಪ್ಪು ತಿದ್ದಬೇಕು, ಪ್ರತಿಯೊಂದು ಅದೇ ಪ್ರೋಸೆಸ್ ಮಾಡ್ಕೊಂಡ್ಬಿಡುತ್ತೆ. ನೀವು ಇನ್ಸ್ಟ್ರಕ್ಷನ್ನು ಕೊಡೋದು ಬೇಡ, ಅದೇನಿದೆ ಅದನ್ನು ಅದೇ ರೀಡ್ ಮಾಡ್ಕೊಳ್ಳುತ್ತೆ, ಅದೇ ಮಾಡಿ ಪ್ರತಿಯೊಂದು ರೆಡಿ ಮಾಡಿ ಇಡುತ್ತದು. ನಿಮಗೆ ಜನ ಯಾಕೆ ಬೇಕು ಕೆಲಸಕ್ಕೆ, ಅಕೌಂಟೆಂಟ್ ಯಾಕೆ ಬೇಕು ಕೆಲಸಕ್ಕೆ?
ಆ ಥರ ಬಹಳಷ್ಟು ಬದಲಾವಣೆಗಳಾಗುವ ಸಾಧ್ಯತೆಗಳು, ಎಲ್ಲ ಸಾಧ್ಯತೆಗಳಿದೆ. ಕೆಲಸ ಹೋಗುತ್ತಾ? It is inevitable. ನಾನು ಹೇಳೋ ಪ್ರಕಾರ ಈ ಡಿಸೆಂಬರ್ಗೆ, ಮುಂದಿನ ವರ್ಷ ಈ ದಿನಕ್ಕೆ ಒಂದಷ್ಟು ಕೆಲಸಗಳು ಒಂದು 20-30% ಇವತ್ತು ಬೆಂಗಳೂರಿನಲ್ಲಿ ಉದ್ಯೋಗಗಳು ಕಡಿತ ಆದರೆ ಅದರಲ್ಲಿ ಅಚ್ಚರಿ ಏನಿಲ್ಲ. ನಾವು ಇವತ್ತೇ ಅದು ಕಣ್ಣಿಗೆ ಕಾಣ್ತಾ ಇದೆ. ಮುಂದಿನ ಈ ವರ್ಷದ ದಿನಗಳಲ್ಲಿ ಈಗಾಗಲೇ ದಿನದಲ್ಲಿ ನನಗೆ ಕನಿಷ್ಠ 2-3 ಮೆಸೇಜ್ಗಳು ಬರ್ತಾ ಇದೆ. ನಾನು ಈ ಥರ IT ಕಂಪನಿಯಲ್ಲಿದ್ದೆ, ನಾನು ಅಲ್ಲಿದ್ದೆ, ಇಲ್ಲಿದ್ದೆ, ನನಗೆ ಕೆಲಸ ಹೋಗಿದೆ, ನನಗೆ ಬೇರೆ ಎಲ್ಲೂ ಕಾಲ್ಸ್ ಬರ್ತಾ ಇಲ್ಲ, ನಾನು ಈಗೇನು ಮಾಡ್ಬೋದು ಅಂತ ಕೇಳ್ಕೊಂಡು ಎಷ್ಟೊಂದು ನನಗೆ ಗೊತ್ತಿರೋರು ವಾಟ್ಸಪ್ ಮೂಲಕ ಕಳಿಸ್ತಾರೆ, ಇಲ್ದಿರೋರು ಸೋಷಿಯಲ್ ಮೀಡಿಯಾಗಳಲ್ಲಿ ಮೆಸೇಜ್ಗಳು ನಾನು ಇವತ್ತು ನೋಡ್ತಾ ಇದ್ದೀನಿ. ಇವತ್ತು ದಿನಕ್ಕೆ 2-3 ಏನಿದೆ, ಮುಂದಿನ ವರ್ಷ ಇದೇ ಸಮಯಕ್ಕೆ 50ರಿಂದ 60 ಸಂದೇಶಗಳು ನನಗೆ ಬರುತ್ತೆ. ನನಗೆ ಅದರಲ್ಲೇನೂ ಅಪನಂಬಿಕೆ ಇಲ್ಲ. ಯಾಕೆ ಹೀಗಾಗುತ್ತೆ ಅಂದರೆ ನಾನು ಅಷ್ಟೇ ನಾನು ಹೇಳೋದು, ಸಿದ್ಧರಾಗಿರಿ, ನಾವು ಇದನ್ನು ತಪ್ಸೋಕ್ಕಾಗೋದಿಲ್ಲ. ಇದಲ್ಲದಿದ್ರೂ ಪ್ರತ್ಯೇಕವಾಗಿ ನಾವು ನೋಡಿದ್ರು 2030ರ ವೇಳೆಗೆ ನಾವು ಇವತ್ತೇನು ಬದುಕ್ತಿದ್ದೀವಿ ಆ ಬದುಕುವ ರೀತಿ ಹೋಗಿರುತ್ತೆ. ನಾವು ಹೊಸ ಬದುಕಿಗೆ ಅಡ್ಜಸ್ಟ್ ಆಗಲೇಬೇಕು, ವಿಧಿ ಇಲ್ಲ. ಅದಕ್ಕೆ ನಾನು adaptability and flexibility and adaptability ಅಂತ ನಾನು ಯಾವಾಗಲೂ ಹೇಳೋದು. ಇದರಲ್ಲಿ ನಾವು ಒಂದು ಅಂಶನ ಅನುಕೂಲಕರ ಅಂತ ನೋಡ್ಕೋಬೋದು. ಏನು ಅನುಕೂಲಕರ ಅಂದರೆ, ನಮಗೆ ಹೌದು, ನಾವು ಅಭಿವೃದ್ಧಿ ಅಭಿವೃದ್ಧಿ ಅಂತ ಅದ್ರ ಹಿಂದೆ ಓಡಿದ್ರಿಂದ ನಮಗೆ ಇವತ್ತು AI ತಂತ್ರಜ್ಞಾನ ಅದ್ಭುತವಾಗಿ ಸಿಕ್ಕಿದೆ. ಇದೇ ತಂತ್ರಜ್ಞಾನನ, ಈ ಅವಕಾಶಗಳನ್ನ ಬಳಸ್ಕೊಂಡು ನಾವು ಜಗತ್ತಿನಲ್ಲಿ ಎಲ್ಲಿ ಬೇಕಾದ್ರೂ ಕೂತ್ಕೋಬೋದು. ನಾವು ಇವತ್ತು ಬೆಂಗಳೂರಲ್ಲೇ ಕೂತ್ಕೋಬೇಕು ಅಂತೇನಿಲ್ಲ, ಎಲ್ಲಿ ಬೇಕಾದ್ರೂ ಬಿ ಗ್ರೇಡ್, ಸಿ ಗ್ರೇಡ್ ಅಂದರೆ ನಿಮ್ಮ ಹಳ್ಳಿ ಯಾವುದರಲ್ಲಿ, ನಮ್ಮ ವೆಂಬೂರನ್ನ ನೀವೇ ನೋಡಿರ್ಬೋದು, ತಮಿಳ್ನಾಡಲ್ಲಿ ಶ್ರೀಧರ್ ವೆಂಬೂರು, ಅವರು ಹೋಗಿ ತಮಿಳ್ನಾಡಲ್ಲಿ ಯಾವುದೋ ಒಂದು ಊರಲ್ಲಿ ಕಟ್ಕೊಂಡು ಇದು ಮಾಡಿದ್ದಾರೆ.
ಎಸ್, ಝೋಹೋ
ನಾನು ಇತ್ತೀಚೆಗೆ ಅಂದರೆ ಈಗ ಮಾರ್ಚ್ 13ನೇ ತಾರೀಕಿಗೆ ನಾನು ಶಿರ್ಸಿಗೆ ಹೋಗ್ತಾ ಇದ್ದೀನಿ. ಹೆಗಡೆ ಅವರು ನನ್ನ ಕರೆದಿದ್ದಾರೆ. ಅವ್ರದ್ದು ಇದೇ ಥರದ್ದು 70 ಜನಕ್ಕೆ ಶಿರ್ಸಿಲಿ ಕೆಲಸ ಕೊಟ್ಟಿದ್ದಾರೆ, ಸಾಫ್ಟ್ವೇರ್ ಇದು ಮಾಡಿದ್ದಾರೆ. ಅವ್ರದ್ದೊಂದು ಹೊಸ ಪದಾರ್ಥನ ಲಾಂಚ್ ಮಾಡೋಕ್ಕೆ ನಾನು 13ನೇ ತಾರೀಕು ಮಾರ್ಚ್ 13 ನನ್ನ ಕರೆದಿದ್ದಾರೆ ಮುಖ್ಯ ಅತಿಥಿಯಾಗಿ, ನಾನು ಅಲ್ಲಿ ಹೋಗ್ತಾ ಇದ್ದೀನಿ. ನಾನು ಏನು ಹೇಳೋಕೋದೆ ಅಂದರೆ, ಇವತ್ತು ಭೌಗೋಳಿಕವಾಗಿ ಅಂದರೆ ನಾವು ಎಲ್ಲಿರಬೇಕು ಅನ್ನೋದ್ರದ್ದನ್ನು ಅದು ತೆಗೆದು ಹಾಕ್ಬಿಡ್ತು, ಮ್ಯಾಟ್ರ್ ಆಗೋದಿಲ್ಲ.
ಮ್ಯಾಟ್ರ್ ಇಲ್ಲ, ಮ್ಯಾಟ್ರ್ ಆಗಲ್ಲ.
ಹಾಗಾಗಿ ನೀವು ಎಲ್ಲಿ ಕೂತ್ಕೊಂಡು ಬೇಕಾದ್ರೂ, ನಾನು ಮೊದಲೇನು ಹೇಳಿದೆ, ಒಂದ್ಸರಿ ಸಣ್ಣ ಉದ್ಯಮಗಳನ್ನು ಕಟ್ಟುವುದು ಹೇಗೆ ಅನ್ನೋ ಪುಸ್ತಕದ ಮಾತಾಡ್ತಾ ನಾನು ನಿಮ್ಗೆ ಹೇಳಿದ್ದೆ, ಹತ್ತಾರು ಜನ ಬೇಕಿಲ್ಲ, ನೀವು ಒಂದು ಆಫೀಸ್ ಅಂತ ತೆಕ್ಕೋಬೇಕಾಗಿಲ್ಲ, ಸೇಲ್ಸ್ಮನ್ ಅಂತ ಇಟ್ಕೋಬೇಕಾಗಿಲ್ಲ, ಕರೆಕ್ಟಾಗಿರೋ AIನ ಟೂಲ್ಗಳನ್ನ ಉಪಯೋಗಿಸ್ಕೊಂಡ್ರೆ 5-6 ಜನ ಸೇಲ್ಸ್ಮನ್ ಮಾಡೋ ಕೆಲಸಗಳನ್ನ ಅವೇ ನಿಮಗೆ ಮಾಡಿಕೊಡುತ್ತೆ. ಸಣ್ಣ ಸಣ್ಣ ಟೆಕ್ನಿಕ್ಗಳನ್ನ ಉಪಯೋಗಿಸ್ಕೊಂಡು ನಿಮ್ಮ ಪದಾರ್ಥಗಳನ್ನು ನೀವು ಹೇಗೆ ಮಾರ್ಬೋದು ಅಂತೆಲ್ಲ ನಾವು ಮಾತಾಡಿದ್ವಿ ಅಲ್ವಾ?
ಹೌದು ಹೌದು ಹೌದು
ಹೀಗೆ ಹಾಗಾಗಿ ನೀವು ಎಲ್ಲಿ ಕೂತಿದ್ದೀರಾ, ನೀವು ಅಷ್ಟು ದೊಡ್ಡ ಜನನ ಕಟ್ಟಬೇಕಾ, ನಿಮಗೆ ಕಾಸ್ಟು ಕಡಿಮೆ ಆಗ್ತಾ ಹೋಗುತ್ತೆ ಪ್ರತಿಯೊಬ್ಬರಿಗೂ. ಈಗ ಅದನ್ನು ಯಾರು ಸರಿಯಾಗಿ ಬಳಸ್ಕೋತಾರೆ ಅವರು ಬೆಳೀತಾ ಹೋಗ್ತಾರೆ. ಅಯ್ಯೋ AI ಅಂತ ಯಾರದನ್ನು ಬೇಜಾರಿಂದ ಅದ್ರ ಬಗ್ಗೆ ಕೆಟ್ಟದ್ದು ಮಾತಾಡ್ತಾ ಕೂತ್ಕೋತಾರೆ, ಹಿಂದೆ ಉಳ್ಕೋತಾರೆ, ಕೆಲಸಗಳಿರೋದಿಲ್ಲ.
ಸೊ ಅದನ್ನು ಹೇಗೆ ಬಳಸ್ಕೋತೀವಿ ಅನ್ನೋದು ನಮಗೆ ನಮ್ಮ ನಿರ್ಧಾರಕ್ಕೆ ಬಿಟ್ಟಿದ್ದು.
ಎಸ್. ಈ ಜೊತೆಗೆ ಇನ್ನೊಂದು ಪ್ರಶ್ನೆ ಈಗ ಏನಂತಂದರೆ ಭಾಳ ಮುಖ್ಯವಾಗಿ ಬಂದಿರುವಂಥದ್ದು, ಈ ಒಂದು ಯುಗದಲ್ಲಿ ನಾವೀಗ ಅಡಾಪ್ಟಬಿಲಿಟಿ ಮತ್ತು ಫ್ಲೆಕ್ಸಿಬಿಲಿಟಿ ಅಂತ ನೀವೇನು ಹೇಳಿದ್ರಿ, ಈಗ ನಾವು ಒಂದು ಸಸ್ಟೈನಬಲ್ ಲಿವಿಂಗ್ ಮಾಡಬೇಕಲ್ವ, ನಾವು ಬದುಕು ಒಂದು ಸುಸ್ಥಿರವಾದ ಬದುಕನ್ನು ನಾವು ಬದುಕಬೇಕಾಗತ್ತೆ. ಏರಿಳಿತಗಳು ನಮಗೆ ಬಾಧಿಸದ ಹಾಗೆ ನಾವು ನೋಡ್ಕೊಳ್ಬೇಕಾಗತ್ತೆ. ಹೀಗಾಗಿ ನಾವು ಯಾವ ಥರ ತಯಾರಿ ಮಾಡಬೇಕು?
ಫ್ಯಾಂಟಾಸ್ಟಿಕ್. ಈಗ ನೋಡಿ, ನಾನು ಸದಾ ನನ್ನ ಬರಹಗಳಲ್ಲಿ ಇದನ್ನ ಹೇಳ್ತಾ ಬಂದಿದ್ದೀನಿ ಗೌರೀಶ್ ಅವರೇ. ಬಟ್ ಏನಾಗುತ್ತೆ, ನಮ್ಮ ಜನ ಅದನ್ನು ತಗೊಳ್ಳೋ ರೀತಿ ಇದೆಯಲ್ಲ, ಈಗ ನನಗೇನು ಆಗಬೇಕಾದಿಲ್ಲ, ನಾನು ಹೇಳ್ತೀನಿ ಅದನ್ನು ಪ್ರಾಂಜ್ವಲ ಮನಸ್ಸಿನಿಂದ, ಒಳ್ಳೆಯ ಮನಸ್ಸಿನಿಂದ, ಮುಕ್ತ ಮನಸ್ಸಿನಿಂದ ಹೇಳ್ತೀನಿ ನೋಡಿ ಹೀಗೆ ಅಂತ. ಈಗ ನೀವೊಂದು ಗಮನಿಸ್ತಾ ಬನ್ನಿ, ನಾವು ಏನು ಮಾಡಬೇಕು ಅಂತ ನಾನು ನಿಮಗೆ ಹೀಗೆ ಮಾಡಿ ಅಂತ ನಾನು ಹೇಳೋಕ್ಕೋಗಲ್ಲ, ಬೋಧನೆ ಮಾಡೋಕ್ಕೋಗೋದಿಲ್ಲ. I am nobody. ಹೇಳಿದ ತಕ್ಷಣ 20 ಜನ ಕಾಮೆಂಟ್ ಹಾಕ್ತಾರೆ, ಇವ್ನು ಏನು ಮಾಡೋ ಕೆಲಸ ಎಲ್ಲ ಏನೋ ಹೇಳ್ತಾನೆ, ಅವ್ನು ಹೇಳ್ದಂಗೆ ಬದುಕಕ್ಕಾಗತ್ತಾ ಅಂತ ಹೇಳೋಕ್ಕೆ ಶುರು ಮಾಡ್ತಾರೆ. ಹಾಗಾಗಿ ನಾನು ನಿಮಗೆ ಇದನ್ನು ಮಾಡಿ ಅಂತ ಹೇಳೋದಿಲ್ಲ, ನಾನೊಂದು ಕತೆ ಹೇಳ್ತೀನಿ.
ಓಕೆ.
ಆ ಕತೆನ ಕೇಳ್ಕೊಳ್ಳಿ, ನಿಮ್ಮ ನಿಮ್ಮ ವಿವೇಚನೆಗೆ ಬಿಟ್ಟಂತೆ ಮಾಡಿ ಬನ್ನಿ. ಏನು ಕತೆ ಅಂದರೆ, ಜಾಸ್ತಿ ದಿನ ಹಿಂದೆ ಬೇಡ ಗೌರೀಶ್ವರೇ, ಒಂದು 30-35 ಇಯರ್ಸ್ ಬ್ಯಾಕ್ ಹೋಗೋಣ. 35-40 ವರ್ಷ, 30 ಅಂದ್ಕೊಳ್ಳಿ ಬೇಡ, ಒಂದು 35-40 ಇಯರ್ಸ್ ಬ್ಯಾಕ್ ನಾವು ಹಿಂದೆ ಹೋದರೆ ಏನಾಗ್ತಿತ್ತು? ನಿಮ್ಮ ಮನೇಲಿ ನಮ್ಮ ಮನೇಲಿ ಎಲ್ಲ ಹಿತ್ತಲಲ್ಲಿ ಕರ್ಬೇವಿನ ಸೊಪ್ಪು ಬೆಳೆದಿರೋದು, ಬೇರೆ ಬೇರೆ ಸೊಪ್ಪುಗಳಿರೋದು, ಏನೋ ತರಕಾರಿ ಇರೋದು, ಗೆಡ್ಡೆ ಗೆಣಸುಗಳು ಏನೋ, ಆಮೇಲೆ ನುಗ್ಗೆಕಾಯಿ ನುಗ್ಗೆ ಸೊಪ್ಪು ಏನೇನೋ ಇರೋದು, ಏನೋ ತರೋರು, ಅಡುಗೆ ಮಾಡೋರು ಅಲ್ವಾ.
ಹೌದು, ಪಾಲಕ್,
ಮನೆ ಮುಂದೆ ಒಂದು ಹಸು ಪರ್ಮನೆಂಟ್, ಎಲ್ಲರ ಮನೆ ಮುಂದೆನೂ ಇದ್ದಿದ್ದದು ಆಯಿತಾ. ಅದಕ್ಕೆ ಗಂಗೆ ಗೌರಿ ಏನೇನೋ ಹೆಸರು ಕಟ್ಕೊಂಡಿದ್ವಿ, ಹಾಲು ಕರಿಯೋರು, ಇದು ಮಾಡ್ತಾಯಿದ್ವಿ ಅಲ್ವಾ. ಪ್ರತಿಯೊಂದು ಹೀಗೆ ನಾವು ಹಣ ಕೊಟ್ಟು ಕೊಂಡ್ಕೊಳ್ತಾ ಇದ್ದಿದ್ದು ಏನು? ಎಣ್ಣೆ, ಸಕ್ಕರೆ, ಈ ಥರದ್ದು ಬಿಟ್ಟರೆ ಅಕ್ಕಿ, ಬೇಳೆ, ಗೋಧಿ ನಾವು ಉಪಯೋಗಿಸ್ತಾನೆ ಇರಲಿಲ್ಲ ಇತ್ತೀಚಿನ ದಿನದದ್ದು.
ಸಕ್ಕರೆ,
ನಮಗೆ ಬೇಕಾದಂಥದ್ದು ಮೆಣಸಿನ್ಕಾಯಿ, ದಿನನಿತ್ಯಕ್ಕೆ ಬೇಕಾದ್ದೆಲ್ಲ ಅಲ್ಲಲ್ಲೇ ಬೆಳ್ಕೋತಿದ್ವಿ. ಇಲ್ಲ ನಾವೇನು ಮಾಡಿದ್ವಿ, ಅವ್ರು ಯಾರೋ ಬೆಳೆದಿರೋರ ಹತ್ರ ಅವ್ರು ಕೊಟ್ಟಿರೋರು, ನಾವೇನೋ ಇರೋದು ಅವ್ರಿಗೆ ಕೊಟ್ಟಿರ್ತಿದ್ವಿ. ಹೀಗೆ ನಡೀತಾ ಇತ್ತು ಹಳ್ಳಿಗಳಲ್ಲಿ. ಇವತ್ತಿಗೂ ಬಹಳಷ್ಟು ಕಡೆ ಇನ್ನೂ ನಡೀತಾ ಇದೆ, ಇಲ್ಲ ಅಂತಿಲ್ಲ, ಹಾಗೆ ನಡೀತಾ ಇತ್ತು. ಆದರೆ ಅದ್ಯಾವುದು GDP ಲೆಕ್ಕಕ್ಕೆ ಬರ್ತಾ ಇರಲಿಲ್ಲ ಅಲ್ವಾ.
ಹೌದು.
ಈಗೇನಾಯಿತು, ನಾವು ವ್ಯವಸ್ಥೆನ ಕುಲಿಗೆಡ್ಸಿದ್ವಿ, ಎಲ್ಲ ನಮ್ಮ ಊರು ಬಿಟ್ಟು ಬೆಂಗಳೂರಿಗೆ ಬಂದ್ವಿ. ಏನಾಯಿತು, ಅದೇ ಊರಲ್ಲಿ ಬೆಳೆದಿದ್ದ ಕರಿಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು 3 ದಿನ ಬಿಟ್ಟು ಫ್ರಿಜ್ಜಲ್ಲಿ ರೆಫ್ರಿಜ್ರೇಟರ್ ಆಗುತ್ತೆ, ಎಲ್ಲ ಆಗುತ್ತೆ. ನೀವು ಅದು ನಿಮ್ಮ ಮನೆಗೆ ಇದಕ್ಕೆ ಸೂಪರ್ ಮಾರ್ಕೆಟಿಗೆ ಬರುತ್ತೆ, ನೀವು ಹೋಗಿ ಅದನ್ನು ದುಡ್ಡು ಕೊಟ್ಟು ತರ್ತೀರಿ. ಗಂಡ ಹೆಂಡತಿ ಇಬ್ಬರು ದುಡಿತೀರಿ, GDP, ನೀವು ಹೋಗಿ ಅದನ್ನು ಖರ್ಚು ಮಾಡ್ತೀರಿ. ಅದೇ ಕೊತ್ತಂಬರಿ ಸೊಪ್ಪು ಅದು ಬಾಡಿ ಬದನೆಕಾಯಿ ಆಗಿರುತ್ತೆ, ಅದನ್ನು ತರ್ತೀರಿ, ಅದು GDPಗೆ ಬಂತು.
ಓಕೆ.
ಅದೇ ಹಾಲುಗಳನ್ನ ನೀವು ಫ್ರೆಶ್ಶು ಕರಿತಿದ್ರಿ. ಹಾಲಿನ ಜೀವಿತಾವಧಿ 3 to 4 hours, maximum 5 hours. ಆ ಹಾಲನ್ನ ಕರೀತಾರೆ ಅವರು, ಇದಕ್ಕೆ ಹಾಕ್ತಾರೆ, ಹಾಲಿನ ಒಕ್ಕೂಟಗಳೇನೋ ಇದೆಯಲ್ಲ ಡೈರಿ ಅಂತೀವಿ, ಅಲ್ಲಿಗೆ ಹಾಕ್ತಾರೆ. ಅವರು ಅದನ್ನು 60 ಡಿಗ್ರಿಗೆ ಕುದಿಸ್ತಾರೆ, 30 ಡಿಗ್ರಿ ಶೈಥಿಲೀಕರಣ ತಣ್ಣಗೆ ಮಾಡ್ತಾರೆ, ಎನ್ಸೈಮ್ಗಳು ಬೆರೆಸ್ತಾರೆ. ಯಾಕೆಂದರೆ ಕೆಡಬಾರ್ದಲ್ಲ. ನಿಮ್ಮ ಮನೆಗೆ ಬರೋಷ್ಟರಲ್ಲಿ 3 ಡೇಸೋ 2 ಡೇಸೋ ಆಗಿರುತ್ತೆ ಆ ಹಾಲು. ಅದನ್ನು ತಿರುಗಿ ನೀವು ಒಂದೊಂದು ದಿನ ಫ್ರಿಜ್ಜಲ್ಲಿ ಇಟ್ಟು ಅದನ್ನು ತಿರುಗಿ ಕುದಿಸ್ತೀರಿ, ಕುದಿಸಿ ಕುಡಿತೀರಿ, ವಿಷ ಆಗದೆ ಇರುತ್ತಾ. ಆದರೆ ಅದು GDP ಲೆಕ್ಕಕ್ಕೆ ಬಂತು. ಯಾಕೆಂದ್ರೆ ದುಡ್ಡು ಕೊಡ್ತಾ ಇದ್ದೀರಲ್ಲ.
ಓಕೆ.
ನೀವು ಮನೆ ಮುಂದೆ ಇದ್ದಿದ್ದನ್ನು ಕಿತ್ಕೊಂಡು ಮಾಡಿದ್ರೆ ಸೊಪ್ಪಲ್ಲಿ ಅದು ಲೆಕ್ಕ ಬರಲಿಲ್ಲ. ಅದೇ ನುಗ್ಗೆ ಸೊಪ್ಪಿಗೆ ನೀವು 20 ರೂಪಾಯಿ 50 ರೂಪಾಯಿ ಕೊಟ್ಟರೆ ಅದು ಲೆಕ್ಕ GDP ಲೆಕ್ಕಕ್ಕೆ ಬಂತು. ಹಾಲು ನಿಮ್ಮ ಮನೆ ಮುಂದೆ ಇದ್ದಿದ್ದ ಹಾಲು, ನಿಮ್ಮ ಮನೆ ಯಾರೋ ನೌಕರರು ಇದ್ದರು ಕೆಲಸ ಮಾಡೋಕ್ಕೆ, ಅವ್ರಿಗೇನು ಕೊಡಲ್ಲ, ನೀವು ಎರಡು ಹೊತ್ತು ಊಟ ಹಾಕ್ತಿದ್ರಿ, ಇಲ್ಲ ಒಂದಷ್ಟು ಅಕ್ಕಿನೂ ಕೊಟ್ಟು ಕಳಿಸ್ತಿದ್ರಿ, ದುಡ್ಡಿಲ್ಲ, ಬ್ಯಾಂಕ್ ಮೂಲಕ ವಹಿವಾಟಾಗಿಲ್ಲ, GDPಗೆ ಬರಲಿಲ್ಲ.
ಇಲ್ಲ, ಹೌದು.
ಈಗ ಪ್ರತಿಯೊಂದು ಬರ್ತಿದೆ, ಎಲ್ಲ ಟ್ರಾನ್ಸಾಕ್ಷನ್ನು UPI ಆಗುತ್ತೆ. ಯಾತಕ್ಕೆ I'm against GDP ಅಂದರೆ ಇದಕ್ಕೆ ಎಲ್ಲ GDP ಲೆಕ್ಕಕ್ಕೆ ಬಂತು. ನಮ್ಮದು 4 ಟ್ರಿಲಿಯನ್ ಸಮಾಜ ಅಂತ. ರೋಗಗಳು ನೋಡಿ ಎಷ್ಟು ಹೆಚ್ಚಾಯಿತು. ನಾವು 900% ಕಳೆದ ಒಂದು 50-60 ವರ್ಷಕ್ಕೆ ನೋಡಿಕೊಂಡ್ರೆ ಭಾರತದಲ್ಲಿ 900 ಟೈಮ್ಸ್ 900% ಹೆಚ್ಚಳ ಆಗಿದೆ ಡಯಾಬಿಟಿಕ್ ಸಂಖ್ಯೆಗಳಲ್ಲಿ.
ಓ ಎಸ್ ಎಸ್ ಹ್ಞೂ
ಕ್ಯಾನ್ಸರ್ ಅನ್ನೋ ಪದಗಳೇ ಇರಲಿಲ್ಲ ಭಾರತದಲ್ಲಿ. ಕ್ಯಾನ್ಸರ್ ಎಲ್ಲ ಬರ್ತಿದ್ದಿದ್ದು ಅದೇ, ಇದು ಅಷ್ಟೇ. ಅದು ಫಿರಂಗಿ ರೋಗ ಅನ್ನೋರು ಅವ್ರಿಗೆಲ್ಲ. <laughs> ಡಯಾಬಿಟೀಸ್ ಅಂದರೆ ಬ್ರಿಟಿಷ್ ಕಾಲದಲ್ಲಿ ಅವ್ರಿಗೆ ಬರ್ತಿದ್ದಿದ್ದು ಅಂತ, ಭಾರತೀಯರಿಗೆ ಆ ರೋಗವೇ ಇರಲಿಲ್ಲ. ಈಗ ನಾನು ಬರ್ತೀನಿ, ಬಾಳೆ ಎಲೆ ಕಡಿತಾ ಇದ್ವಿ, ಮನೆ ಮುಂದೆನೇ ಬಾಳೆ ಎಲೆ ಇತ್ತು, ಬಾಳೆ ಎಲೆಯಲ್ಲಿ ಊಟ ಮಾಡ್ತಾ ಇದ್ವಿ. ಆ ಬಾಳೆ ಎಲೆ ಮತ್ತು ಮಿಕ್ಕಿದ ಆಹಾರನ ತಗೊಂಡೋಗಿ ಬಾನಿಗೆ ಹಾಕ್ತಾ ಇದ್ವಿ, ಹಸು ಅದನ್ನು ತಿಂತಾ ಇತ್ತು. ಆ ನಂತರ ಹಸು ನಮ್ಗೆ ಹಾಲು ಕೊಡ್ತಾ ಇತ್ತು, ಫ್ರೆಶ್ಶು, ಅಲ್ಲೇ ಕುಡಿತಾ ಇದ್ವಿ. ಹಸು ವಿಸರ್ಜನೆ ಮಾಡಿದ ಸಗಣಿನ ನಾವು ತಟ್ಟಿ ತಿರ್ಗಾ ಅದನ್ನು ಪರ್ಯಾಯ ಇಂಧನ ಮೂಲವಾಗಿ ಬಳಸ್ಕೊತಾ ಇದ್ವಿ, ಅಲ್ಲೇ ಆಗ್ತಾ ಇತ್ತು. ವೇಸ್ಟೇಜ್ ಅನ್ನೋ ಪದಕ್ಕೆ ನಮ್ಮಲ್ಲಿ ಅರ್ಥವೇ ಇರಲಿಲ್ಲ.
ಕರೆಕ್ಟ್.
ಇದು ನಿಜವಾದ ಸಸ್ಟೈನಬಲ್ ಲಿವಿಂಗ್.
ಓಹೋ,
ನೀವು ಇದನ್ನು ನೋಡ್ತಾ ಬನ್ನಿ. ಈ ರೀತಿಯ ಜೀವನ ಶೈಲಿಯನ್ನು ಸಾವಿರಾರು ವರ್ಷಗಳು ನಾವು ಭಾರತೀಯರು ಮಾಡ್ಕೊಂಡು ಬಂದಿದ್ದೀವಿ.
ಕರೆಕ್ಟ್.
ಅದು ಸಸ್ಟೈನಬಲ್ ಲಿವಿಂಗ್. ಈಗ ಕೇವಲ 60-70 ವರ್ಷದಲ್ಲಿ ಅಭಿವೃದ್ಧಿ ಅನ್ನುವ ಒಂದು ಓಟ ಇದೆಯಲ್ಲ, ಅದು ಸುಸ್ತಾಗಿ ಕುಸಿದು ಬಿದ್ದುಬಿಟ್ಟಿದೆ. ಈಗ ಆಗ್ತಿರೋದು ಅದೇ ತಾನೇ. ಈಗ ಜಾಬ್ ಲಾಸ್ ಅಂದರೆ ಇನ್ನೇನು, ಲಾಸೇ ಆಗ್ಬಾರ್ದಲ್ಲ, ಜಾಬ್ ಲಾಸೇ ಆಗ್ಬಾರ್ದಲ್ಲ. ಅಭಿವೃದ್ಧಿ ಅಂದರೆ ಇನ್ನೂ ಓ ಅಂತ ಹೋಗ್ತಾನೆ ಇರಬೇಕಲ್ಲ. ಯಾವುದು ಸಸ್ಟೈನಬಲ್ ಅಂದರೆ ಈ ಮಾಡಲ್ಲು ಸಸ್ಟೈನಬಲ್ ಮಾಡಲ್ಲು. ಅರ್ಥ ಆಯ್ತಾ? ಎಲ್ಲ ಅಷ್ಟೇ. ಈಗ ನಾನು ಅದನ್ನೇ ಹೇಳೋದು, ನೀವು ಮಾಡಿ ಅಂತ ಹೇಳ್ತಿಲ್ಲ. ಇನ್ನೊಂದು ಇದಕ್ಕೆ ಮೂಲವಾಗಿ ಅಂದರೆ ಇದೆಲ್ಲ GDP ಲೆಕ್ಕಕ್ಕೆ ಬರ್ದಿದ್ದಾಗ ಆವಾಗ ಅಯ್ಯೋ ಭಾರತ ಹಿಂದುಳಿದ ದೇಶ 20ನೇ ಸ್ಥಾನದಲ್ಲಿದೆ, ಇವಾಗಲೇ ನಾವು 4ನೇ ಸ್ಥಾನದಲ್ಲಿದ್ದೀವಿ, GDP 4th. ಏನು ಮಾಡ್ತೀರಾ GDP ತಗೊಂಡು?
ಸೊ ಅದರ ಬೈ ಪ್ರಾಡಕ್ಟ್ ಆಗಿ ಇಷ್ಟೆಲ್ಲ ರೋಗಗಳು, ಇಷ್ಟೆಲ್ಲ ಸಮಸ್ಯೆಗಳು ಕೂಡ ನಮಗೆ.
ಸಮಸ್ಯೆನೇ. ಇವಾಗ ನೋಡಿ, ನಾನು ಇನ್ನೊಂದು ಹೇಳ್ತೀನಿ, ಮೈ ತಾತ ವಾಸ್ ನೆವರ್ ಎಂಪ್ಲಾಯ್ಡ್. ಬಹುಶಃ ನಿಮ್ಮ ತಾತನು ಯಾವುದು, ಯಾಕಂದರೆ ಇವತ್ತು ಕೇಳುವಂಥ ದೊಡ್ಡ ದೊಡ್ಡ ಸಂಸ್ಥೆನೇ ಇರಲಿಲ್ವಲ್ಲಪ್ಪ.
ಹೌದು.
ಆಗ ಅವ್ರ ಕೆಲಸಗಾರ ಅವ್ರ ಮತ್ತು ಕೆಲಸನೇ ಮಾಡ್ತಿಲ್ಲ ಅಂದರೆ ಹೈಯರ್ ಆ್ಯಂಡ್ ಫೈಯರ್ ಅರ್ಥವೇ ಇಲ್ಲ. ಕೆಲಸ ಹೋಯ್ತು ಅನ್ನೋದು ಭಯನೇ ಇರಲಿಲ್ಲ ಆತನಿಗೆ.
ಭಯಮುಕ್ತವಾದ, ಸ್ವಚ್ಛಂದವಾದ, ರೋಗವಿಲ್ಲದ, ರೋಗರಹಿತ ಜೀವನನ ಆತ ನಡೆಸಿ ನಮಗಿಂತ ಖುಷಿಯಾಗಿ, ನಾವು ನೋಡಿರುವ ದುಡ್ಡಿನ 1ನೇ ಸಾವಿರ ಪಾಲು ಕೂಡ ನೋಡದೆ, ಆದರೆ ನಮಗಿಂತ ಸಾವಿರ ಪಾಲು ಖುಷಿಯಾಗಿದ್ದು ಆತ ಅಥವಾ ಆಕೆ, ನನ್ನ ಅಜ್ಜ ಅಜ್ಜಿ ಜೀವಿಸಿ ಹೋದರು. ಒಪ್ತೀರಾ? ನೀವು ಅಷ್ಟೇ, ನಾನು ಅಷ್ಟೇ, ಎಲ್ಲರೂ ಅಷ್ಟೇ. ಯಾಕೆ ಈ ರೀತಿ ಆಯಿತು? ಅದೇ ಹೇಳಿದ್ದು, ಈ ಕಳೆದ 60-70 ವರ್ಷದಲ್ಲಿ ಈ ಹುಚ್ಚು ಓಡಾಟ ಏನಿದೆ, ಓಟ ಏನಿದೆ ಅಭಿವೃದ್ಧಿ ಅಂತ, ಅದಕ್ಕೆ ಸುಸ್ತಾಗಿದೆ. ಈಗ ಅದು ಬಸವಳಿದು ಕೂತಿದೆ. ಯಾವುದು ಸಸ್ಟೈನಬಲ್ಲು? ಸಸ್ಟೈನಬಲ್ ಯಾವುದು ಅಂದರೆ ಸಾವಿರಾರು ವರ್ಷದಿಂದ ನಾವು ನಡೆಸ್ಕೊಂಡು ಬಂಥ ಜೀವನ ಅದೇ ಸಸ್ಟೈನಬಲ್ಲು. ಅದು ಯಾವತ್ತೂ ಕುಸಿಯೋದಿಲ್ಲ. ಯಾವಾಗ ಕುಸಿತ ಕಾಣುತ್ತೆ ಅಂದರೆ, ನಿಮ್ಮ ಮನೇಲಿ ನೋಡಿ, ಉದಾಹರಣೆ ಹೇಳ್ತೀನಿ, ಮತ್ತೆ ಅದೇಗೆ ಬರ್ತೀನಿ. ನಿಮ್ಮ ಮನೇಲಿ 2 ಹಸು ಸಾಕೊಂಡಿದ್ದೀರಿ, ನಿಮ್ಮ ಮನೆಗೆ ಎಷ್ಟು ಬೇಕೋ ಆ ಕರುಗೂ ಕುಡಿಯೋಕೆ ಬಿಡ್ತಾ ಇದ್ರಿ. ಏನು ನೀವು ಮೆಷಿನ್ ಹಾಕಿ ಸಕ್ ಮಾಡ್ತಾ ಇರಲಿಲ್ಲ.
ಎಸ್
ಅಷ್ಟು ಬರುತ್ತೋ ಬಿಡುತ್ತೋ, ಅದ್ರ ದೇಹದಲ್ಲಿ ರಕ್ತನೇ ಹೇಳ್ಕೊಳ್ಳುತ್ತೋ ಕೀವು ಹೇಳ್ಕೊಳ್ಳುತ್ತೋ ಏನೋ ಗೊತ್ತಿಲ್ಲ. ಮೆಷಿನ್ ಸೆಟ್ ಮಾಡಿಬಿಡ್ತೀರಾ, 13 ಲೀಟ್ರ್ ಅಂದ್ರೆ ಅದು 13 ಲೀಟ್ರ್ ಹೀರೋ ತನಕ ಬಿಡೋದಿಲ್ಲ. ಆ ದೇಹದಿಂದ ಏನು ಹೀರ್ತೋ ಅದು ಯಾರಿಗೂ ಗೊತ್ತಿಲ್ಲ. ಹಸು ಮನುಷ್ಯನ ಥರನೇ, ಅದಕ್ಕೂ ಒಂದಿನ ಒಳ್ಳೆ ದಿನ, ಒಂದಿನ ಕೆಟ್ಟ ದಿನ, ನಮ್ಮ ಹುಡುಗಗಳಿದ್ದಾಗೆ ಅದಕ್ಕೂ ಇರುತ್ತೆ.
ಎಸ್ ಎಸ್
ಅದಕ್ಕೊಂದಿನ ಚೆನ್ನಾಗಿದ್ದಾಗ 10 ಲೀಟ್ರ್ ಹಾಲು ಕೊಡ್ಬೋದು, ಅದಕ್ಕೆ ಜ್ವರ ಏನೋ ಮೈಯಲ್ಲಿ ಆಲಸ್ಯ ಅದಕ್ಕೂ ಇರುತ್ತೆ. ಅವತ್ತು 5-6 ಲೀಟ್ರ್ ಮೇಲೆ ಉತ್ಪತ್ತಿನೇ ಆಗಿರೋದಿಲ್ಲ. ನೀವು ಮೆಷಿನ್ ಅದು 12 ಲೀಟ್ರ್ ಕೊಡುತ್ತೆ ಅಂತ ಅಂದ್ಕೊಂಡು 12 ಲೀಟ್ರಿಗೆ ಹಾಕಿದ್ರೆ ಅದು ಎಳೆದ್ರೆ ಏನು ಬರುತ್ತೆ? ಸೊ ಇದನ್ನು ನೀವು ನೋಡ್ಕೊತ ಹೋಗಿ ಈ ರೀತಿ ಆಗುತ್ತಲ್ಲ. ನಿಮ್ಮ ಮನೆಗೆ 2 ಹಸು ಸಾಕೊಂಡಿದ್ರಿ, ನಿಮಗೆ ಅದು ವ್ಯಾಪಾರದ ಚಿಂತೆ ಇಲ್ಲ, ಹಸು ಆ ಕರುಗೂ ಕುಡಿಯೋಕೆ ಬಿಟ್ರಿ, ಉಳಿದಿದ್ದನ್ನು ನಿಮ್ಮನೆ ಕಂದಮ್ಗಳಿಗೆ ನಿಮ್ಮ ಕನ್ಸಂಪ್ಷನ್ಗೆ ಯೂಸ್ ಮಾಡ್ಕೊಂಡ್ರಿ, ಅಲ್ಲಿ ಲಾಭ ನಷ್ಟದ ಚಿಂತೆ ಇಲ್ಲ. ಅಲ್ಲಿ ಏನು ಬೇಕು? ಒಳ್ಳೆ ಬದುಕು ಬೇಕು, ಬದುಕಿಗೆ ಬೇಕಾದಂಥ ಪೌಷ್ಟಿಕಾಂಶಗಳು ಎಲ್ಲ ಸಿಕ್ತು, ಸೂಪರ್ ಆಗಿತ್ತು. ನೀವು ಹಾಲನ್ನು ಯಾವಾಗ ಡೈರಿಗೆ ಹಾಕಕ್ಕೆ ಶುರು ಮಾಡಿದ್ರಿ, ಆಗ ಅಲ್ಲಿ ವ್ಯಾಪಾರ ಲಾಭ ನಷ್ಟ ಅಂತ ಬಂತು ನಿಮಗೇನೆ. ಅಯ್ಯೋ ನಾನು ಹಸುಗಿಷ್ಟು ಹುಲ್ಲು ಹಾಕಿದೆ, ಅದಕ್ಕೆ ಲೆಕ್ಕ ಹಾಕಕ್ಕೆ ಶುರು ಮಾಡಿದ್ರಿ, ಹೌದಾ ಅಲ್ವಾ? ಅಯ್ಯೋ ಅದು ನನ್ನ ಕೈಲಿ ಆಗ್ತಿಲ್ಲ, ಆಳಿಟ್ಟೆ ಕರಿಯೋಕ್ಕೆ, ಅವನಿಗಿಷ್ಟು ಸಂಬಳ ಕೊಟ್ಟೆ, ಅವ್ನು GDP ಏನೋ ಆಯಿತು, ಅದು ಲೆಕ್ಕ ಹಾಕಕ್ಕೆ ಶುರು ಮಾಡಿದ್ರಿ. ಹೈನುಗಾರಿಕೆ ಲಾಭದಾಯಕವಲ್ಲ ಅಂತ ರೈತರು ಹೇಳಕ್ಕೆ ಶುರು ಮಾಡಿದ್ರು, ಅದಕ್ಕೊಂಚೂರು ನೀರು ಬರ್ಸೋಕ್ಕೆ ಶುರು ಮಾಡಿದ್ರು, ಏನೋ ಕೊಡೋಕ್ಕೆ ಶುರು ಮಾಡಿದ್ರು. ಅಲ್ಲಿ ಹೋದಾಗ ಅಲ್ಲಿ ತಿರುಗಿ ಸಂಸ್ಥೆ ಹತ್ತಾರು ಜನ ಸೇರಿಕೊಂಡ್ರು. ಅದನ್ನು ಅದೇ ಹೇಳಿದ್ನಲ್ಲ, 60 ಡಿಗ್ರಿ ಕಾಯಿಸ್ತಾರೆ, 30 ಡಿಗ್ರಿ ತಣ್ಣಗೆ ಮಾಡ್ತಾರೆ, ಏನೇನೋ ಎನ್ಸೈಮ್ ಹಾಕ್ತಾರೆ ಅದಕ್ಕೆ, ಕೆಡ್ದಂಗೆ ಹಾಲು ಎಲ್ಲ ಮಾಡ್ತಾರೆ. ತಿರ್ಗಿ ಅಲ್ಲಿ ಪ್ರಾಫಿಟ್ ಆ್ಯಂಡ್ ಲಾಸ್ ಸ್ಟಾರ್ಟ್ ಆಯಿತು ಕಂಪ್ನಿದು.
ಎಸ್, ಅದು ಆ ಒಂದು ಎಲೆಕ್ಷನ್ಗಳಿಗೆ ತುಂಬ ದೊಡ್ಡ ಎಲೆಕ್ಷನ್ಗಳು ನಮ್ಮ ಹಾಲು ಉತ್ಪನ್ನ ಸಂಸ್ಥೆಗಳ ಎಲೆಕ್ಷನ್.
ಎಕ್ಸಾಕ್ಟ್ಲಿ ಇದು ಒಂದು ಹೇಳಿದೆ, ಇದೇ ಥರ ಎಲ್ಲದಕ್ಕೂ. ಈಗ ನಮ್ಮದು ಬೇರೆ ಮಾರುಕಟ್ಟೆಗಳು ಇವೆಯಲ್ಲ, ಕೃಷಿ ಆಧಾರಿತ ಮಾರುಕಟ್ಟೆಗಳು, ಬೇಗ APMC ಯಾರ್ಡ್ಗಳು ಅವೆಲ್ಲ ಇದೆಲ್ಲ ಅದೇ ಥರನೇ ಆಗೋದು. ಏನಾಯಿತು ಇವಾಗ, ಅದು ಇಲ್ಲ ಇದು ನಂದಿನಿ ನಷ್ಟದಲ್ಲಿದೆ, ಇದಕ್ಕೆ ಹಾಲಿನ ದರ ಜಾಸ್ತಿ ಮಾಡಿ, ಅದು ಇದೆಲ್ಲ ಆಗಕ್ಕೆ ಸ್ಟಾರ್ಟ್ ಆಯಿತು ಅಲ್ವಾ. ಒಂದು ಸಂಸ್ಥೆ ಅಂತಂದಾಗ ಇದಾಯಿತು, ಇಲ್ಲ ಯಾಕೋ ಲಾಭ ಮಾಡ್ತಿಲ್ಲ, ಜನನ ತೆಗೀರಿ ಅಂತ. ನೀವು ಎಂಪ್ಲಾಯ್ ಮಾಡ್ಕೊಂಡಿದ್ದೇನಕ್ಕೆ, ಈಗ ಅವ್ರನ್ನ ಕೆಲಸದಿಂದ ತೆಗೆದೇನಕ್ಕೆ? ಸಸ್ಟೈನಬಲ್ ಅಲ್ಲ. ಯಾವಾಗ ನೀವು ನಿಮ್ಮ ಕೈ ಮೀರಿದ ಅಷ್ಟು ದೊಡ್ಡದಾಗಿ ಒಂದು ಸಂಸ್ಥೆ, ಒಂದು ದೇಶ, ಇದು ವ್ಯವಸ್ಥೆನ ಕಟ್ಟಕ್ಕೆ ಹೋಗ್ತೀರಾ, ಇವತ್ತಲ್ಲ ನಾಳೆ ಒಂದು ಹಂತದ ನಂತರ ಅದು ಕುಸಿಲೇಬೇಕು.
ಬೇರೆ ದಾರಿ ಇಲ್ಲ. ಕುಸಿಯದಂತೆ ನೂರಾರು ಸಾವಿರಾರು ವರ್ಷ ಬದುಕಕ್ಕೆ ಸಾಧ್ಯ ಆಗುತ್ತೆ ಅಂದರೆ ಏನು ಗೊತ್ತಾ? ನೀವು ಎರಡು ಹಸು ಇಟ್ಕೊಂಡಿದ್ದೀರಾ, ನಿಮ್ಮ ಮನೆಗೆ ನೀವು ಮಾಡ್ಕೋತೀರಾ, ಅವ್ರು ಅವ್ರ ಮನೆಗೆ ಮಾಡ್ಕೋತಾರೆ. ಭಾರತ ಇದ್ದಿದ್ದೇ ಹೀಗೆ. ಭಾರತ ನಿಜವಾದ ಭಾರತ. ಬ್ರಿಟಿಷರು ಭಾರತಕ್ಕೆ ಬರ್ತಾರೆ, ಅವ್ರ ಹತ್ರ ದುಡ್ಡಿದೆ, ಮುಂದುವರಿದ ದೇಶ, ಕೈಗಾರಿಕೆಗಳನ್ನ ಕಟ್ಟಿದ್ರು ಎಲ್ಲ ಇದು. ಅವ್ರಿಗೆ ಭಾರತ ನೋಡಿ ಅಚ್ಚರಿ ಆಗೋಗುತ್ತೆ. ಏನು ಸಸ್ಟೈನಬಲ್ ಲಿವಿಂಗ್ ಅಂದರೆ ಇದೆ ಅಲ್ವಾ? ಪ್ರತಿಯೊಬ್ಬರಿಗೂ ಯಾರಿಗೂ ರೋಗ ಇಲ್ಲ. ಅವರು ಭಾರತೀಯರು ಫಸ್ಟ್ ಟೈಮ್ ಭಾರತಕ್ಕೆ ಬಂದು ನೋಡಿದ್ರೆ ಅವ್ರಿಗೆ ಆಶ್ಚರ್ಯ ಆಗುತ್ತೆ. ಪ್ರತಿಯೊಬ್ಬರು ಒಳ್ಳೆ ಜಿಮ್ಮಲ್ಲಿ ಮಾಡಿದ ಥರ ದೇಹ ಇರುತ್ತೆ. ಯಾಕೆಂದರೆ ಅವ್ರು ಕಷ್ಟಪಟ್ಟು ದುಡಿತಾ ಇದ್ರು, ಎರಡೊತ್ತು ತಿಂತಾಯಿದ್ರು. ಅರ್ಥ ಆಯ್ತಾ? ಏನು ಯಾವ ಎಲ್ಲ ಕೈಗಾರೀಕರಣ. ಇವಾಗ ಏನು ಬೇಕು ಅಂದರೂ ಸ್ವಿಗ್ಗಿಲಿ ಮನೇಲಿ ಕೂತ್ಕೊತೀವಿ, ತಿಂತೀವಿ, ಏನೂ ಮಾಡೋದಿಲ್ಲ. ಅವತ್ತು ಏನೋ ಒಂದು ಒಬ್ಬಟ್ಟು, ಒಂದು ಇದಿರ್ಬೋದು, ಏನು ಹೇಳ್ತಾರೆ, ಹಬ್ಬ ಇರ್ಬೋದು. ಹಬ್ಬಕ್ಕೆ 15 ದಿನ ಮುಂಚೆಯಿಂದ ನಾವು ಯುಗಾದಿ ಸಂಕ್ರಾಂತಿ ಅಂದರೆ ಎಳ್ಳು ತೊಗೊಂಬಾ, ಬೆಲ್ಲ ಹೆಚ್ಚು, ಕಡಲೆಕಾಯಿ ತೊಗೊಂಬಾ, ಅದನ್ನು ಮಾಡು, ಪ್ಯಾಕ್ ಮಾಡು, ಎಂಥ ಇದಿರೋದು. ಇವತ್ತೆಲ್ಲ ಪ್ಯಾಕೆಟ್ ಸಿಕ್ಕುತ್ತೆ, ಇವತ್ತೆಲ್ಲ GDP ಬರುತ್ತೆ. ಸೊ ಏನಾಗಿದೆ, ಯಾವುದು ಸಸ್ಟೈನಬಲ್? ಇವತ್ತು ನಾಳೆ ಏನಾಗುತ್ತೆ, ಎಲ್ಲ ಜನ ಹಿಂಗೆ ಮಾಡಿದ ತಕ್ಷಣ ಅಯ್ಯೋ ಪಾಪ ಎಳ್ಳು ಮಾರ್ತಿದ್ದವರೆಲ್ಲ ಇವತ್ತು ಬೀದಿಗೆ ಬಂದರು ಅಂತ ಇನ್ನೊಂದು ನ್ಯೂಸ್ ಮಾಡಿ ನಾವು ಬಾಯ್ ಬಡ್ಕೋತೀವಿ. ಆದ್ರೆ ಮೊದಲು ಕೆಲಸ ಇರಲೇ ಇಲ್ಲ, it was not there. ನಮ್ಮ ಸಮಾಜದಲ್ಲಿ ಆ ಥರ ಕೆಲಸಗಳೇ ಇರಲಿಲ್ಲ, ಒಬ್ಬಟ್ಟು ಮಾರು ಮಾಡೋ ಕೆಲಸ ಇರಲಿಲ್ಲ ನಮ್ಮಲ್ಲಿ. ನೀವು ಅದನ್ನ ಅರ್ಥ ಮಾಡ್ಕೊಳ್ಳಿ. ಇಲ್ಲಿದ್ದನ್ನು ಸೃಷ್ಟಿ ಮಾಡಿದ್ದು ಯಾರು? ಸೃಷ್ಟಿ ಆದಮೇಲೆ ಅದು ಮುಳುಗೋಯ್ತು ಅಂತ ಅಳ್ತಿರೋದು ಯಾರು? ಯಾರು ಈ ವ್ಯವಸ್ಥೆನ ಸೃಷ್ಟಿ ಮಾಡಿದ್ದು? ಸಸ್ಟೈನಬಲ್ ಅಲ್ಲದ ವ್ಯವಸ್ಥೆನ ಸೃಷ್ಟಿ ಮಾಡ್ಕೊಂಡ್ವಿ. ಅದು ಕುಸಿತ ಕಂಡಿದ ತಕ್ಷಣ ಇವಾಗ ದೊಡ್ಡದಾಗಿ ನಾವು ಅಳಕ್ಕೆ ಶುರು ಮಾಡ್ತೀವಿ. ಅಯ್ಯೋ ಇಲ್ಲ, ಹೋಟ್ಲುಗಳೆಲ್ಲ ಬೆಂಗಳೂರು ಹೋಟ್ಲುಗಳು, ಪಬ್ಬು ಎಲ್ಲ ಮುಚ್ಚೋಗ್ಬಿಟ್ರೆ. ಯಾಕೆಂದರೆ ಒಬ್ಬ ಟೆಕ್ಕಿ ಯಾರೋ ಒಬ್ಬನಿಗೆ 1 ಲಕ್ಷ 2 ಲಕ್ಷ ಸಂಬಳ ಬರುತ್ತೆ ಅಂತ ಬೆಂಗಳೂರಲ್ಲಿ ಎಲ್ರಿಗೂ ಅಷ್ಟೇ ಸಂಬಳ ಬರುತ್ತಾ? ಬರಲ್ಲ. ಆದರೆ ಇವತ್ತು ಸೈಟಿನ ಬೆಲೆ ಅವನಿಗೂ 2 ಕೋಟಿ, ಪಾಪ ಏನು ಬರ್ದವನಿಗೂ 2 ಕೋಟಿ. ಸಾಮಾನ್ಯ ಜನ ಇವತ್ತು ನೆಲ ಮನೆ ಮಾಡ್ಕೊಳ್ಳೋ ಕನಸೇ ಬಿಟ್ಬಿಟ್ಟಿದ್ದಾರೆ. ಯಾಕೆ? Some percentage of people they are getting so much of salary, ಅದನ್ನು ಎಲ್ರಿಗೂ ಅಪ್ಲೈ ಮಾಡಿಬಿಟ್ರು. ಇಲ್ಲಿ ಹೇಗೆ ಸಾಧ್ಯ? ಇವಾಗ ಅವ್ರು ಕುಸಿತ ಕಂಡ್ರೆ ಇಡೀ ಸಮಾಜ ಕುಸಿತ ಕಾಣ್ತು ಅನ್ನೋ ಥರ ಅಳಕ್ಕೆ ಶುರು ಮಾಡ್ತಾರೆ ಅಲ್ವಾ? ಅದು ಎಲ್ಲಿದೆ? ಅದಿರಲಿಲ್ಲ. ಇಲ್ಲದನ್ನು ಸೃಷ್ಟಿ ಮಾಡಿದ್ದು ಯಾರು?
ನನಗೆ ನಿಮ್ಮ ಬಾಯಿಂದ ಈ ಮಾತನ್ನು ಕೇಳಿ ನನಗೆ ಬಹಳ ಆಶ್ಚರ್ಯ ಆಯಿತು ಮತ್ತು ಒಂದು ಸಂತೋಷ ಕೂಡ ಆಯಿತು. ಯಾಕೆಂದರೆ ನಾವು GDP ಅಂತೆಲ್ಲ ಮಾತಾಡಬೇಕಾದ್ರೆ ಅದೇ ಅಭಿವೃದ್ಧಿಯ ಸೂಚಕ, ಅದೇ ಅಭಿವೃದ್ಧಿಯ ದ್ಯೋತಕ ಅಂತ ಮಾತಾಡೋದೇ ನಾವು ಅದೇ ಸರಿ ಅಂತ ಅಂದ್ಕೊಂಡೇ ಬಂದಿದ್ದೀವಿ. ಬಟ್ ನೀವು ಹೇಳ್ತಾ ಇರೋದು ಈ GDP ಅನ್ನೋದೇ ಹೇಗೆ ಖೋಕ್ಲ ಅನ್ನೋದು ನೀವು ಹೇಳ್ತಾ ಇದ್ದೀರಲ್ಲ.
ನೀವು ಓದಿದ್ರೆ ನಾನು ಇವತ್ತು ಅಂತಲ್ಲ, ಕಳೆದ 10 ವರ್ಷದಿಂದ ಸತತವಾಗಿ GDP ವಿರುದ್ಧನೇ ನಾನು ಮಾತಾಡ್ತಾ ಬಂದಿದ್ದೀನಿ. GDP ಅನ್ನೋದು ನಮ್ಮ ದೇಶದ ಅಭಿವೃದ್ಧಿಯ ಮಾಪಕವಲ್ಲ ಅಂತಲೇ ನಾನು ಹೇಳ್ತಾ ಬಂದಿದ್ದೀನಿ. ನಮ್ಮನ್ನು ನೆಮ್ಮದಿಯಾಗಿ ಇಡದ ಸಂಖ್ಯೆ, ಅಂಕಿಗಳು, ಸಂಖ್ಯೆಗಳಿಂದ ಏನು ಪ್ರಯೋಜನ? ಅದನ್ನು ನಾನು ಯಾವತ್ತೂ ಕೇಳ್ತಾ ಬಂದಿದ್ದೀನಿ. ನಾನು ಎಲ್ಲ ಲೇಖನಗಳಲ್ಲೂ ನಾನು ಇದನ್ನು ಬಾರಿ ಬಾರಿ ಅನೇಕ ಬಾರಿ ನಾನು ಇದನ್ನು ಉಚ್ಚರಿಸ್ತಾ ಬಂದಿದ್ದೀನಿ.
ಓಟ ನಾನು ಯಾವತ್ತೂ ಹೇಳ್ತೀನಿ, GDP ಅನ್ನೋದು ವೆಸ್ಟರ್ನ್ ಕಾನ್ಸೆಪ್ಟ್, ನಮ್ಮದಲ್ಲ. ಇನ್ನೊಂದು ಉದಾಹರಣೆ ಹೇಳ್ತೀನಿ. ಈಗ ವೆಸ್ಟರ್ನ್ ಕಾನ್ಸೆಪ್ಟಲ್ಲಿ ಹೆಂಗೆ ಅಂದರೆ, 1000 ರೂಪಾಯಿ ನಿಮಗೆ ಸಂಬಳ ಬಂತು, ನೀವು ಮನೆಗೆ ಯಾರನ್ನೋ ಮೇಡ್ ಇಟ್ಕೊಂಡಿದ್ರಿ, ಅವ್ರಿಗೆ 100 ರೂಪಾಯಿ ಕೊಟ್ರಿ, ಇನ್ನೊಬ್ರು ಯಾರಿಗೋ ಅವ್ರಿಗೆ 100 ರೂಪಾಯಿ ಕೊಟ್ರಿ, ಪ್ರತಿಯೊಂದು ಅಕೌಂಟ್ ಆಗುತ್ತೆ, ಎಲ್ಲ ಬ್ಯಾಂಕಲ್ಲಿ ಹೋಗುತ್ತೆ. ಬ್ಯಾಂಕಲ್ಲಿ ಹೋಗೋದ್ರಿಂದ ಪ್ರತಿಯೊಂದು ಅಕೌಂಟ್ ಆಗುತ್ತೆ. ಯಾವ್ಯಾವುದು ಬ್ಯಾಂಕಿನ ಮೂಲಕ ಇದಾಗುತ್ತೆ, ಟ್ರಾನ್ಸಾಕ್ಟ್ ಮಾಡ್ತೀವಿ ನಾವು, ಅದೆಲ್ಲ GDPಗೆ ಕಾಂಟ್ರಿಬ್ಯೂಟ್ ಮಾಡ್ತಾ ಹೋಗುತ್ತೆ. ನಿಮಗೆ ಕೊಟ್ಟ 1000 ರೂಪಾಯಿ ಅದು 10 times, 12 times, 15 times ಹೋಗುತ್ತೆ. ನೀವು ಯಾರಿಗೋ 100 ರೂಪಾಯಿ ಕೊಟ್ರಿ, ಅವ್ರು ತಿರ್ಗಿ ಅದನ್ನು ಇನ್ಯಾರಿಗೋ ಖರ್ಚು ಮಾಡಿದ್ರು, ಅದು ಹಂಗೆ ಖರ್ಚು ಮಾಡಿದ್ರು, ಹಂಗೆ ಅದು ಗೊತ್ತಾಯ್ತಾ ನಿಮಗೆ ಬಂದು 1000. ಹಾಗಾಗಿ ಅದೆಲ್ಲ America 28-30 trillion economy, China 28-20 trillion economy, Bharat 4.4 trillion economy ಅಂತ ಮಾತಾಡ್ತೀವಿ. ನನಗೆ I laugh at them, ನನಗೆ ನಗು ಬರುತ್ತೆ ಅದನ್ನೆಲ್ಲ ನೆನೆಸ್ಕೊಂಡಾಗ. ಭಾರತದಲ್ಲಿ ಬ್ಯಾಂಕಿನ ಪರಿಧಿಗೆ ಸಿಗದ ಅತಿ ದೊಡ್ಡ ಮಾರುಕಟ್ಟೆ ಇದೆ 100%.
ಈಗಲೂ ಕೂಡ
ಈಗ ಎಲ್ರಿಗೂ ಗೊತ್ತಿರೋದೇ, ಯಾರು ಮಾತಾಡೋಕ್ಕೆ ಇಷ್ಟಪಡಲ್ಲ. ಒಂದು ಸೈಟ್ ಬೆಲೆ 1 ಕೋಟಿ ಇದ್ದರೆ 40 ಲಕ್ಷಕ್ಕೋ 45 ಲಕ್ಷಕ್ಕೋ ರಿಜಿಸ್ಟರ್ ಮಾಡಿಸ್ತಾರೆ, ಇನ್ನು 55 ಲಕ್ಷ ರಿಜಿಸ್ಟರ್ ಮಾಡಿಸಲ್ಲ.
ಹೌದು
ಮಾರುಕಟ್ಟೆ ಎಷ್ಟು ದೊಡ್ಡದಾಯ್ತು ಲೆಕ್ಕ ಹಾಕೊಳ್ಳಿ.
ಹೌದು ಹ್ಞೂ
ಇವತ್ತಿಗೂ ಎಷ್ಟು ಜನ ಎಲ್ಲವುದನ್ನು 100ಕ್ಕೆ 100 ಬಿಲ್ ಮಾಡ್ತಾರೆ ನಮ್ಮ ದೇಶದಲ್ಲಿ, ನೀವೇ ಹೇಳಿ. GST ಅದನ್ನು ಪೂರ್ತಿ ಯಾರು ತೋರಿಸ್ತಾರೆ ಇವತ್ತಿಗೂ? ಮಾರುಕಟ್ಟೆ 4ಅಲ್ಲ, ನನ್ನ ಪ್ರಕಾರ 8ರಿಂದ 10 ಟ್ರಿಲಿಯನ್ ಎಕನಮಿ ನಮ್ದು ಆಲ್ರೆಡಿ.
ಹ್ಞೂ ಹ್ಞೂ ಹ್ಞೂ
ಇದು ಎಲ್ರಿಗೂ ಗೊತ್ತಿದೆ, ಯಾರು ಮಾತಾಡಲ್ಲ, ಯಾರು ಏನು ಮಾಡೋದು, ಎಲ್ಲ ಡಿಜಿಟಲೈಸ್ ಮಾಡೋಕ್ಕಾಗಲ್ಲ. ನಾನು ಹೇಳೋದು ಇಷ್ಟೇ, ಅದು GDP ಅನ್ನೋದು ನಮ್ಮ ಅಭಿವೃದ್ಧಿ ಮಾನದಂಡ ಆಗಲೇಬಾರ್ದು. ನಾನು ಹೇಳೋದಲ್ಲ, ಮೊದಲು ನಮ್ಮ ನೆಮ್ಮದಿ ಇತ್ತು, ಮನೆ ಮುಂದೆ ಇರೋದನ್ನ ಕಿತ್ಕೋತಿದ್ವಿ, ಏನೋ ಮಾಡ್ತಿದ್ವಿ, ಅದು ಲೆಕ್ಕಾಚಾರಕ್ಕೆ ಬರ್ತಿರ್ಲಿಲ್ಲ, ಆರೋಗ್ಯ ಇತ್ತು, ಎಲ್ಲ ಇತ್ತು. ಈಗ ಎಲ್ಲಾವುದು ಲೆಕ್ಕಾಚಾರಕ್ಕೆ ಬರಕ್ಕೆ ಮಾಡೋಕ್ಕೆ ಶುರು ಮಾಡಿದ್ವಿ. ಅದು ವೆಸ್ಟರ್ನ್ ಕಾನ್ಸೆಪ್ಟು, ನಾವು ಕಾಪಿ ಹೊಡಿಬೇಕಾಗಿಲ್ಲ. ಅವ್ರ ಜೀವನ ಅಷ್ಟ್ರ ಮಟ್ಟಿಗೆ ಕೆಟ್ಟದಾಗಿರೋದಕ್ಕೆ, ಅಷ್ಟ್ರ ಮಟ್ಟಿನ ಕ್ಯಾನ್ಸರ್ ಪಾಶ್ಚಾತ್ಯರಲ್ಲಿ ಇರೋದಕ್ಕೆ ಕಾರಣ ಅದೇ. ಪ್ರತಿಯೊಂದು ಅಲ್ಲಿ ನಿಮಗೆ ಗೊತ್ತಾ, ಇಲ್ಲಿ ನಾವು ಮಾಂಸದ ಅಂಗಡಿಲಿ ಹೋಗಿ ತಗೋತೀವಲ್ಲ, ಮಾಂಸ ತಗೋತೀವಲ್ಲ, ಅದು ಅಲ್ಲಿ ಲಕ್ಸುರಿ. ಹೊರಗಡೆ ದೇಶದಲ್ಲಿ ಹೋದರೆ ಎಲ್ಲ ಪ್ರೋಸೆಸ್ ಮಾಡಿ ಏನೋ ಮಾಡಿ ಕೆಡ್ದಂಗೆ ಮಾಡಿ ಒಂದು ಎಲ್ಲ ಇದರಲ್ಲಿ ಇಟ್ಬಿಟ್ಟಿರ್ತಾರೆ. ಅದು ಎಷ್ಟು ದಿನ ಆಗಿದೆಯೋ ಅದು ಸತ್ತು ಯಾರಿಗೂ ಗೊತ್ತಿಲ್ಲ, ಎಲ್ಲ ಫ್ರಿಜ್ಜಲ್ಲಿ ಇಟ್ಟಿರ್ತಾರೆ. ಅಲ್ಲಿ ಹೋಗಿ ಅದನ್ನು ಅಲ್ಲಿಂದ ಸೆಕ್ಷನ್ ತೊಗೊಂಬರ್ತಾರೆ, 250 ಗ್ರಾಮಿಂದ KG ಗಟ್ಟಲೆ ತನಕನೂ ಇಟ್ಟಿರ್ತಾರೆ. ಎಷ್ಟು ಬೇಕೋ ಅಷ್ಟು ಮಾಂಸ ತಗೊಂತಾರೆ, ಹೋಗ್ತಾರೆ, ಮಾಡ್ತಾರೆ. ಪ್ರೋಸೆಸ್ಟು ಎಲ್ಲ ಪ್ರತಿಯೊಂದು ಅದನ್ನು ಯಾವತ್ತು ಸಾಯಿತು ಯಾರಿಗೂ ಗೊತ್ತಿಲ್ಲ, ಅದು ಅಷ್ಟು ದಿನ ಕಾಯ್ದು. ನಮಗೆ ಇಲ್ಲಿ ಹೋಗ್ತೀವಿ, ಯಾರೋ ಫ್ರೆಶ್ ಆಗಿ ಅವತ್ತೇ ಬೆಳಗ್ಗೆ ಕಡ್ದಿರ್ತಾರೆ, ತೊಗೊಂಬರ್ತಾರೆ, ತಿಂತಾರೆ. ಎಂಥ ಅಭಿವೃದ್ಧಿ ಅದರಲ್ಲಿ ಹೇಳಬೇಕು ಅಂತಂದರೆ it's A luxury. ಇಂಡಿಯಾದಲ್ಲಿ ಅದ್ಭುತವಾಗಿ ಸಿಗ್ತಾ ಇದೆ. ನೀವು ಅದೇ ವೆಸ್ಟರ್ನ್ ರೋಡಲ್ಲಿ ಬುಚ್ಚರ್ ಇಲ್ವೇ ಇಲ್ಲ ಇವತ್ತು ಹೋದರೆ. ಯಾರನ್ನ ಈ ಥರ ಹೋದರೆ ಅದು ಕಾಸ್ಟ್ಲಿ ಇರುತ್ತೆ, ಇಲ್ಲ ಅಂತಲ್ಲ ಟೋಟಲಿ. ಹೋದರೆ ಅವನ ಹತ್ರ ನೇರವಾಗಿ ಹೋದರೆ ಅವನು ನಿನ್ನೇನೋ ಇವತ್ತು ಯಾವತ್ತೋ ಕಡ್ದಿರ್ತಾನೆ, ಅದನ್ನು ತೊಗೊಂಡು ಬರೋದು ದೊಡ್ಡದು. ಇವತ್ತೆಲ್ಲ ಸೂಪರ್ ಮಾರ್ಕೆಟ್, 99 ಜನ ಸೂಪರ್ ಮಾರ್ಕೆಟಲ್ಲಿ ತೊಗೊಂಡು ತಿನ್ನೋದು. ಯಾರೋ ತೀರಾ ಎಲೈಟು ಸಾಹುಕಾರ ವರ್ಗ ಮಾತ್ರ ಇವ್ರ ಹತ್ರ ಹೋಗಿ ತಿನ್ಬೋದು. ಸೊ ಅಭಿವೃದ್ಧಿ ಅಂದರೆ ಏನು? ನಾನು ಹೇಳೋದು ಅದೇ, ಯಾವುದು ನಮ್ಮ ಜೀವನನ ಚೆನ್ನಾಗಿ ಮಾಡಬೇಕಾಗಿತ್ತು ಅದು ಅಭಿವೃದ್ಧಿ ನಿಜವಾದ ಇದು. ಇವತ್ತು ಬರೀ ಅಂಕೆ ಸಂಖ್ಯೆಗಳು ಜಾಸ್ತಿ ಆದವು, ನಮ್ಮ ಜೀವನ ಏನು ಚೆನ್ನಾಗಾಯಿತು?
ಕರೆಕ್ಟ್. ಎಸ್.
BP sugar ಹೆಚ್ಚಾಯ್ತು ಅಷ್ಟೇ.
ಬಟ್ ಈ ಸಸ್ಟೈನಬಲ್ ಲಿವಿಂಗ್ ಅನ್ನೋದು ನೀವು ಭಾಳ ಚೆನ್ನಾಗಿ ಹೇಳಿದ್ರಿ. ಮತ್ತು ನಾನು ನಮ್ಮ ಅಜ್ಜಿ ಮನೇಲಿ ನಾನು ನೋಡಿದ್ದೀನಿ ಅದನ್ನು.
ಹೌದು
ಒಂದೇ ಒಂದು ವೇಸ್ಟು ಅಂದರೆ ಕಸ ಹೊಡೆದ್ರೆ ಏನಂದ್ರೆ ಏನೂ ಇರ್ತಿರ್ಲಿಲ್ಲ, ವೆಟ್ ಬಿಡಿ ಡ್ರೈ ಬಿಡಿ ಏನೂ ಇರಲಿಲ್ಲ.
ಹೌದು, ಏನಿಲ್ಲ. ಹೌದು ಹೌದು,
ಒಂದು ಸಣ್ಣ ಪುಟ್ಟ ಒಂದಷ್ಟು ಕಸ ಬಿದ್ದಿರೋದು ಬಿಟ್ಟರೆ ಏನೂ ಇರ್ತಿರ್ಲಿಲ್ಲ. ಒಂದಷ್ಟು ಸಗಣಿ ಅದೆಲ್ಲ ಹೋಗಿ ಇದಕ್ಕೆ ಹಾಕ್ತಿದ್ರು, ಅಲ್ಲಿ ತಿಪ್ಪೆ ಇರೋದು ತಿಪ್ಪೆಗೆ ಹಾಕ್ತಿದ್ರು. ಅದೆಲ್ಲ ನಾನು ನೋಡಿದ್ದೀನಿ, ನೀವು ಹೇಳಿದ ನಂಗೆ ರಿಲೇಟ್ ಆಯಿತು. ಆದರೆ ಇವತ್ತಿನ ಈ 2026 ನಾವು ಸಸ್ಟೈನಬಲ್ ಲಿವಿಂಗು ಅಂತಂದರೆ, ಯಾಕಂದರೆ ಇಷ್ಟು ದೂರ ಇದು ಈ ಇದರಲ್ಲಿ ಈ ಹಾದಿಲಿ ನಡ್ಕೊಂಡು ಬಂದಿದ್ದೀವಿ, ವಾಪಸ್ ನಂಗೆ ಅಲ್ಲಿ ಹೋಗೋಕ್ಕಾಗುತ್ತಿಲ್ಲ, ನಂಗೆ ಗೊತ್ತಿಲ್ಲ.
ಖಂಡಿತ.
ಸೊ ಹೇಗೆ how do you?
ಹಾಂ, ಮಾತಾಡೋಣ ಅದನ್ನು. ನೋಡಿ ಗೌರೀಶ್ ಅವರೇ.